Hi friends, welcome to my channel. ಇಂದಿನ ವಿಡಿಯೋದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹೇಗೆ ಹಚ್ಚಬೇಕು ಎಂದು ನಿಂಬೆಹಣ್ಣಿನ ದೀಪವನ್ನು ಯಾವುದೇ ಕಾರಣಕ್ಕೂ ಗಂಡು ದೇವರಿಗೆ ಹಚ್ಚಬಾರದು, ಲಕ್ಷ್ಮೀ ದೇವರಿಗೂ ಕೂಡ ಹಚ್ಚಬಾರದು.
ಕೊಳ್ಳೋಣ. ಮಹಾ
ಆದಿಶಕ್ತಿ ಸ್ವರೂಪಿಣಿಯಾದಂತಹ ಕಾಳಿಕಾ, ದುರ್ಗಾ, ಬನಶಂಕರಿ ದೇವರಿಗೆ ಹಚ್ಚಬಹುದು.
ಮಂಗಳವಾರ,
ಶುಕ್ರವಾರ, ಭಾನುವಾರ ದಿನಗಳಂದು ರಾಹುಕಾಲ ಸಮಯದಲ್ಲಿ ಹಚ್ಚಿದರೆ ತುಂಬ ಒಳ್ಳೆಯದು.
ಶುಕ್ರವಾರ,
ವಾರದ ದಿನ ರಾಹುಕಾಲದಲ್ಲಿ ಹಚ್ಚಿದರೆ ದೇವಿಗೆ ತುಂಬ ಶ್ರೇಷ್ಠ.
ನಿಂಬೆ
ಹಣ್ಣಿನ ದೀಪವನ್ನು ಶಕ್ತಿ ಅನುಸಾರವಾಗಿ ವಾರಗಳನ್ನು ನಿಗದಿಪಡಿಸಿಕೊಳ್ಳಬಹುದು. 9, 18 ವಾರಗಳು ಹಚ್ಚಬಹುದು.
21.
ದೀಪಕ್ಕೆ ನಾಲ್ಕು ದಿಕ್ಕುಗಳಿಗೂ ಅರಿಶಿನ ಕುಂಕುಮವನ್ನು ಹಚ್ಚಿಕೊಳ್ಳಬೇಕು. ಒಂದೊಂದು ದೀಪಕ್ಕೆ ಎರಡೆರಡು ಬತ್ತಿಯನ್ನು ಹಾಕಬೇಕು. ದೀಪಕ್ಕೆ ತುಪ್ಪ ಅಥವಾ ಎಳ್ಳು ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬಹುದು. ನಿಂಬೆಹಣ್ಣು ದೀಪವನ್ನು ಹಚ್ಚುವಾಗ ನಿಂಬೆಹಣ್ಣು ಯಾವುದೇ ಕಾರಣಕ್ಕೂ ಕೆಡಬಾರದು, ತುದಿಯಲ್ಲಿ ಹರಿದಿರಬಾರದು, ಯಾವುದೇ ತರಹದ ರಂಧ್ರಗಳು ಆಗಿರಬಾರದು, ಅದರಿಂದ ಎಣ್ಣೆ ಸೋರಬಾರದು.
ದೀಪದ
ದೇವಾಲಯದಲ್ಲಿ ದೀಪಗಳನ್ನು ಹಚ್ಚುವಾಗ ಯಾವುದೇ ಕಾರಣಕ್ಕೂ ಬೇರೆಯವರಿಂದ ಯಾವುದೇ ತರಹದ ವಸ್ತುಗಳನ್ನು ತೆಗೆದುಕೊಳ್ಳಬಾರದು. ಅಂದರೆ ಬತ್ತಿ, ಎಣ್ಣೆ, ಹೂವು ಇತ್ಯಾದಿಗಳನ್ನು ಯಾವುದೇ ಕಾರಣಕ್ಕೂ ಯಾರಿಂದನೂ ಪಡೆಯಬಾರದು. ರೇಷ್ಮೆ ಸೀರೆಯನ್ನು ಉಟ್ಟು ದೀಪವನ್ನು ಹಚ್ಚುವುದರಿಂದ ತುಂಬ ಒಳ್ಳೆಯದಾಗುತ್ತದೆ, ಅತಿ ಶೀಘ್ರದಲ್ಲಿ ನೆರವೇರುತ್ತವೆ.
ನೆನೆದ ಕಾರ್ಯಗಳು
ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದುಕೊಳ್ಳುತ್ತೇನೆ. ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋ.